ನಮಸ್ತೆ ವೀಕ್ಷಕರೇ, Honnathi Agri Mart Srinivas ಮಾತಾಡ್ತಾ ಇದ್ದೀನಿ, ದಾಬಸ್ಪೇಟೆ. ಸೊ ಕಸ್ಟಮರ್ಗೊಂದು ಬೆಡ್ ಮೇಕರ್ ಡೆಲಿವರಿ ಕೊಟ್ಟಿದ್ವಿ. ಇನ್ಸ್ಟಾಲೇಷನ್ ಪ್ಲಸ್ ಡೆಮೋ ನೋಡೋಣ ಅಂತಲೇ ಬಂದಿದ್ದೀವಿ. ನೋಡ್ತಾ ಇರ್ಬೋದು ಬೆಡ್ ಬಂದಿರೋದು. Thirty one H P TRAKSTAR five three one ಗಾಡಿಗೆ ಬೆಡ್ ಮೇಕರ್. ಸ್ಯಾಟಿಸ್ಫೈಡ್ ಕಸ್ಟಮರ್ ಆಗಿದ್ದಾರೆ. ನೋಡ್ತಾ ಇರ್ಬೋದು ಯಾವ ರೀತಿ ಬೆಡ್ ಬಂದಿದೆ ಅಂತ. ಫುಲ್ಲು ಯಾರಾಕಿದೆ ಮಣ್ಣು. ಅಂದರೆ ಏನಕ್ಕೆ ಇಷ್ಟ ಹೈಟ್ ಬಂದಿದೆ ಅನ್ನೋದಕ್ಕೊಂದು ಕಾರಣ ಏನಂದ್ರೆ, ಬೆಡ್ ಮೇಕರಲ್ಲಿ ಮೂರು ಲೆಗ್ ಬರುತ್ತೆ, ಐದು ನೇಗ್ಲು ಬರ್ತದಲ್ಲ, ಐದು ನೇಗ್ಲು ಬರೋ ಥರ ಮೂರು ಲೆಗ್ ಬರುತ್ತೆ. ಸೊ ಹೊಸ್ದಾಗಿ ಅಲ್ಲೇ ಉಳುಮೆನೂ ಆಗುತ್ತೆ, ಉಳುಮೆನೂ ಆಗುತ್ತೆ, ಜೊತೇಲಿ ಮಣ್ಣು ಎಷ್ಟು ಬೇಕೋ ಅಷ್ಟು ಮಣ್ಣು ಲೋಡಾಗಿ ಬರುತ್ತೆ. So multi application. Bed maker ಬೇಡ ಅಂದಾಗ ಏನಿದೆ ಸೈಡಿಗೆ ಶೀಟ್ ಇದೆಯಲ್ಲ, ಶೀಟ್ನ ರಿಮೂವ್ ಮಾಡಿಬಿಟ್ರೆ ಮೂರು ಲೆಗ್ಗು ಹಿಂದ್ಗಡೆ ಹಾಕ್ಕೊಂಡ್ರೆ ಒಂದೂವರೆ ಅಡಿ ದಾಯದ್ದಾಯಿತು, ಜೋಡು ಸಾಲಾಗುತ್ತೆ. ನಮ್ಮ ಮಧ್ಯದ ಲೆಗ್ ತೆಗೆದ್ರೆ ಅಲ್ಲೇನಿದೆಯಲ್ಲ ಮಧ್ಯದ ಲೆಗ್ಗು, ಅದು ಇಲ್ಲಿ ಫಿಟ್ ಮಾಡ್ಕೊಂಡ್ರೆ ಒಂದೂವರೆ ಅಡಿ ದಾಯ. ಮಧ್ಯದ ಲೆಗ್ ತೆಗೆದು ಹಾಕಿದ್ರೆ ಮೂರು ಅಡಿ ದಾಯ. ಲೆಗ್ಗು ವಿತ್ತು ಪ್ಲೇಟ್ ಇತ್ತು ಅಂದರೆ ಬೆಡ್ ಮೇಕರ್. ನೋಡ್ತಾ ಇದ್ದೀರಲ್ಲ ಈಗ ವರ್ಕ್ ಮಾಡ್ತಾರೆ ಬೆಡ್ ಮೇಕರ್. ಸೊ ಇನ್ನೂ ಒಂದು ಪ್ಲೇಟ್ ಎಕ್ಸ್ಟ್ರಾ ಇದೆ. ಅದು ಏನು ಪ್ಲೇಟ್ ಅಂತಂದರೆ ಲೆವೆಲ್ ಮಾಡ್ಕೊಳ್ಳೋಂಥದ್ದು, ಮಣ್ಣನ್ನ ಲೆವೆಲ್ ಮಾಡೋ ಅಂಥದ್ದು ಎಕ್ಸ್ಟ್ರಾ ಒಂದು ಪ್ಲೇಟ್ ಇದೆ, ಅದು ಕೊಟ್ಟಿದ್ದೀನಿ ಕಸ್ಟಮರ್ಗೆ. ಸೊ ಇದೊಂದು ಬೆಡ್ ಮೇಕರಲ್ಲಿ, ಬೆಡ್ ಮೇಕರ್ ಅಂದರೆ ಬರೀ ಬೆಡ್ ಮೇಕರ್ ಅಂತ ಇತ್ತು. ಸೊ ಈ ಒಂದು ಎಕ್ವಿಪ್ಮೆಂಟ್ಸಲ್ಲಿ ಬೆಡ್ ಮೇಕರ್ ಬೆಡ್ ಮೇಕರ್ ಆಗು ಯೂಸ್ ಮಾಡ್ಬೋದು, ಲೆವೆಲರ್ ಆಗು ಯೂಸ್ ಮಾಡ್ಬೋದು. ಜೊತೆಯಲ್ಲಿ ಒಂದೂವರೆ ಅಡಿ ದಾಯದ್ದು ಸಾಲು, ಎಳ್ ಮೂರು ಅಡಿ ಸಾಲು ದಾಯ ದಾಯ ಸಾಲು ಎಲ್ಲ ಯೂಸೇಜ್ ಮಾಡ್ಕೋಬೋದು. ನೋಡ್ತಾ ಇರ್ಬೋದು ಯಾವ ರೀತಿ ಬಂದಿದೆ ಬೆಡ್ ಅಂತ. ನೋಡಿ, ಯಾವುದೇ ಬೆಡ್ ಮೇಕರಲ್ಲಿ ಈ ಥರ ಲೆಗ್ಗಿರಲ್ಲ, ನೋಡ್ತಾ ಇರ್ಬೋದು. ಲೆಗ್ಗಿರೋದ್ರಿಂದ ಬೆನಿಫಿಟ್ ರೈತರುಗಳಿಗೆ. ಇಲ್ಲಿ ರೈತರಿದ್ದಾರೆ, ರೈತರನ್ನ ಕೇಳೋಣ ಹೇಗೆ ಹೆಂಗೆ ವರ್ಕ್ ಮಾಡಿದೆ ಅಂದ್ಬಿಟ್ಟು. ಸೊ ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್, ಚೆನ್ನೇಗೌಡರು ಅಂತ ಚೆನ್ನೇಗೌಡರು ಅಂತ ಸರ್.
ಚೆನ್ನೇಗೌಡ ಅಂತ.
ಹಾಂ,
ಸರ್, ಈಗ ಬೆಡ್ ಮೇಕರ್ ಯೂಸ್ ಮಾಡಿದ್ರಿ, ನಿಮ್ಗೆ ಹೇಗೆ ಅನ್ನಿಸ್ತಿದೆ?
ಹೌದು, ನಮಗೆ ಸಹ ತುಂಬ ತೃಪ್ತಿಯಾಗಿದೆ ಸರ್.
ತೃಪ್ತಿ ಆಗಿದೆ. ಸೊ ಬೇರೆ ಬೆಡ್ ಮೇಕರ್ ನೋಡಿದ್ದೀರಾ ನೀವು?
ಹೌದು ಹೌದು. ಅದು ಮಣ್ಣನ್ನು ಮಾತ್ರ, ಉತ್ತಿರೋ ಮಣ್ಣನ್ನು ಮಾತ್ರ ಇದು ಮಾಡುತ್ತೆ, ಬ ದಿಬ್ಬ ದಿಬ್ಬ ಮಾಡಿಕೊಡುತ್ತೆ.
ಓಕೆ, ಹಾಂ,
ಇದು ಉಳುಮೆ ಪ್ಲಸ್ ಮಣ್ಣು ಎರಡನ್ನೂ ಕೊಡುತ್ತೆ ಸರ್.
ಉಳುಮೆ ಪ್ಲಸ್ ಮಣ್ಣು ಎರಡೂ ಮಾಡಿಕೊಡ್ತಿದೆ.
ಎರಡು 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 ವರ್ಕೌಟ್ ಆಗುತ್ತೆ.
ಜೊತೆಲಿ ಗಾಡಿ ಬಗ್ಗೆ ಏನು ಅನಿಸ್ತಿದೆ ಸರ್?
ಗಾಡಿ ಫೈನ್ ಸರ್.
ಫೈನ್.
ಹಾಂ, ನಾನು ನಮಗೆ ಬಂದು ಒಂದು ತಿಂಗಳಾಯ್ತಲ್ಲ ಸರ್, ಒಂದು ತಿಂಗಳಾಯಿತು.
ಹಾಂ, ಒಂದು ತಿಂಗಳಾಗಿದೆ. ಹಾಂ
ನಾವು ಎಲ್ಲಿ ಹೊಡೆದಿದ್ದೀವೋ ಯಾವ ರೈತರದ್ದು ಕಂಪ್ಲೇಂಟ್ ಇಲ್ಲ.
ಹಾಂ,
ನಮ್ದು ಹೊಡ್ಕೊಡ್ರಿ ನಮ್ದು ಹೊಡ್ಕೊಡ್ರಿ ಅನ್ನೋ ಒಂದು ಪೊಸಿಷನಲ್ಲಿ ಗಾಡಿ ಇದೆ ಸರ್. ಗಾಡಿ ಬಂದು
ಓಕೆ.
ಈಗ ರೋಟಾವೇಟ್ರದು ನಮ್ಮ ಕಂಪ್ನಿದೇ ತೊಗೊಂಡಿದ್ದೀರಾ ನೋಡಿ ವೀಕ್ಷಕರೇ, ಈ ರೀತಿ ಬರ್ತಿದೆ ಮಣ್ಣು ಎಷ್ಟು ಹೆವಿ ಬರ್ತಿದೆ ಅಂದರೆ ನೋಡ್ತಾ ಇರ್ಬೋದು. ಸರ್, ಈಗ ರೋಟಾವೇಟ್ರೂ ನಮ್ಮ ಟ್ರ್ಯಾಕ್ಸ್ಟಾರ್ ಕಂಪ್ನಿದೆ ರೋಟಾವೇಟ್ರನ್ನು ತೊಗೊಂಡಿದ್ದೀರಾ.
ಹಾಂ, ಅದು ಚೆನ್ನಾಗಿ ವರ್ಕ್ ಮಾಡುತ್ತೆ ಸರ್.
ಬೇರೆ ರೋಟ್ರೆಲ್ಲ ಯೂಸ್ ಮಾಡಿರ್ಬೋದು ನೀವು, ನಮ್ಮ ರೋಟ್ರ್ ಹೇಗಿದೆ?
ನಿಮ್ಮ ರೋಟ್ರಿಯಲ್ಲಿ ಫುಲ್ಲು ಆಳ ಹಿಡಿಯುತ್ತೆ ಸರ್, ಉಳುಮೆ ಆಗುತ್ತೆ ಸರ್.
ಆಗುತ್ತೆ.
ಹೌದು ಹೌದು ಹೌದು
ಓಕೆ, ಈಗ ಬೆಡ್ ಮೇಕರು ನೆನ್ನೆ ತೊಗೊಂಡ್ರಿ, ಬಂದು ಇನ್ಸ್ಟಾಲೇಷನ್ನು ಮಾಡಿಕೊಟ್ವಿ.
ಹೌದು. ನಮಗೆ ಬೆಳಗ್ಗೆ ಬೆಳಗ್ಗೆ ನಮ್ಗೆ ಗೊತ್ತಿರಲ್ಲ, ಸ್ವಲ್ಪ ಕನ್ಫ್ಯೂಸ್ ಆಯಿತು.
ಹಾಂ ಹಾಂ
ತಾವು ಬಂದ ಮೇಲೆ ನೀವು ಸೆಟ್ ಮಾಡಿ ಅಡ್ಜಸ್ಟ್ಮೆಂಟ್ ಮಾಡಿಕೊಟ್ಟಿದ ಮೇಲೆ ತುಂಬ ತೃಪ್ತಿ ತರ್ತಾ ಇದೆ.
ಓಕೆ, ಈಗೆಲ್ಲ ಅಡ್ಜಸ್ಟ್ಮೆಂಟ್ ಆಗಿದೆ, ಸ್ಯಾಟಿಸ್ಫ್ಯಾಕ್ಷನ್ ಇದೆಯಾ?
ಹೌದು ಸರ್, ಹೌದು, ಓಕೆ ಸರ್, ತುಂಬ ಹೌದು ಹೌದು, no problem sir, no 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 problem, no problem.
ಗಾಡಿ ಬಗ್ಗೆ ಆಗಿರ್ಬೋದು, ಬೆಡ್ ಮೇಕರ್ ಬಗ್ಗೆ ಆಗಿರ್ಬೋದು, ರೋಟಾವೇಟ್ರ್ ಬಗ್ಗೆ ಆಗಿರ್ಬೋದು, no problem. Refer ಮಾಡ್ತೀರಾ ರೈತರುಗಳಿಗೆ ಗಾಡಿ
ನಾವು ರೈತರಿಗೆ ಹತ್ತು ಜನಕ್ಕಲ್ಲ, ಹತ್ತು ಜನಕ್ಕೆ ನಾವು ಹತ್ತು ಜನಕ್ಕೆ ಹೇಳಿದ್ರೆ ಇನ್ನತ್ತು ಜನಕ್ಕೆ ಹೇಳ ಅಂತ ಒಂದು ಇದು ಮಾಡ್ತೀವಿ ಸರ್, ನಾವು ಹೊರಗಡೆ ಇದು ಮಾಡಿಕೊಡ್ತೀವಿ ಸರ್.
ಪ್ರಾಡಕ್ಟ್?
ಹೌದು ಅಂತ ತುಂಬ ಸಂತೋಷ ಸರ್.
ಓಕೆ, ನೀವು ಸ್ಯಾಟಿಸ್ ಸಂತೋಷ ಆಗಿದ್ದೀರಾ? ಹ್ಞೂ, ತುಂಬ ಖುಷಿಯಾಗಿದ್ದೀರಾ?
ಹೌದು ಹೌದು, ತುಂಬ ಖುಷಿ ಆಯಿತು.
ಹ್ಯಾಪಿ ಕಸ್ಟ ಹ್ಯಾಪಿ ಕಸ್ಟಮರ್ ಅನ್ಕೊಬೋದಾ?
ಓ ಖಂಡಿತ ಖಂಡಿತ.
Thank you so much.
Thank you.
Okay.